ಕೊತ್ತಂಬರಿ ನಾಟಿ ಮಾಡುವಾಗ ಎಲ್ಲ ರೈತರ ಒಂದೇ ನಿರೀಕ್ಷೆ ಇರುತ್ತದೆ. ಅದು ಏನಂದರೆ, ಕೊತ್ತಂಬರಿ ತಳಿಯು ಹೆಚ್ಚು ಇಳುವರಿ ನೀಡುವ ಜೊತೆಗೆ ಗಾಢ ಹಸಿರು ಬಣ್ಣ ಮತ್ತು ಸುಗಂಧದಿಂದ ತುಂಬಿರುವ ಎಲೆಗಳನ್ನು ಹೊಂದಿರಬೇಕು. ಈಗ ರೈತರ ಇದೇ ನಿರೀಕ್ಷೆಯನ್ನು ಪೂರೈಸುತ್ತಿರುವ ತಳಿ ಅಂದರೆ Ardour Seeds ಸೂಪರ್ ಗ್ರೀನ್ ಕೊತ್ತಂಬರಿ. ಇದರ ವೈಶಿಷ್ಟ್ಯವೆಂದರೆ ಕ್ಯಾನೋಪಿ ಲಾಂಗ್, ಅಂದರೆ ಬಹಳಷ್ಟು ಶಾಖೆಗಳು, ದಟ್ಟವಾದ ಬೆಳವಣಿಗೆ ಮತ್ತು ಆಕರ್ಷಕ ಬಣ್ಣ ಮತ್ತು ಪ್ರಮುಖವಾಗಿ ಕೇವಲ ಮೂವತ್ತು ದಿನಗಳಲ್ಲಿ ಕೊಯ್ಲಿಗೆ ಸಿದ್ಧವಾಗುವ ಈ ಸೂಪರ್ ಗ್ರೀನ್ ತಳಿಯಾಗಿದೆ. ಇದರ ಮತ್ತೊಂದು ವಿಶೇಷತೆವೆಂದರೆ ಮಾರುಕಟ್ಟೆಯಲ್ಲಿ ಬೆಲೆ ಕಡಿಮೆ ಇದ್ದರೂ ಈ ಕೊತ್ತಂಬರಿ ಹೊಲದಲ್ಲಿ ಹೆಚ್ಚು ದಿನಗಳವರೆಗೆ ಉಳಿಯುತ್ತದೆ. ಇದರಿಂದ ರೈತರಿಗೆ ದೊಡ್ಡ ಲಾಭವಾಗುತ್ತಿದೆ. ಹಾಗಾಗಿ ರೈತ ಮಿತ್ರರೇ, ನೆನಪಿರಲಿ, ಮಾರುಕಟ್ಟೆಯಲ್ಲಿ ಹೆಚ್ಚು ಬೇಡಿಕೆ ಇರುವ ಗಾಢ ಹಸಿರು ಬಣ್ಣ ಮತ್ತು ತಾಜಾ ಸುಗಂಧಕ್ಕೆ ಪ್ರಸಿದ್ಧವಾದ ವಿಶ್ವಾಸಾರ್ಹ ತಳಿ ಎಂದರೆ ಸೂಪರ್ ಗ್ರೀನ್. ಹಾಗಾಗಿ ನೀವು ಹೆಚ್ಚು ಸುಗಂಧ, ಹೆಚ್ಚು ಶೆಲ್ಫ್ ಲೈಫ್ ಮತ್ತು ಬಣ್ಣದಲ್ಲಿ ಹೆಚ್ಚು ಹಸಿರಾಗಿರುವ ಕೊತ್ತಂಬರಿಯನ್ನು ಬೆಳೆಸಿ ಹೆಚ್ಚು ಇಳುವರಿ ಗಳಿಸಲು ಬಯಸಿದರೆ Ardour Seeds ಸೂಪರ್ ಗ್ರೀನ್ ಅನ್ನು ಆಯ್ಕೆ ಮಾಡಿ. ರೈತರೇ, ಈ ಸೂಪರ್ ಗ್ರೀನ್ ತಳಿ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಇಂಥ ಹೊಸ ಹೊಸ ಕೃಷಿ ಅಪ್ಡೇಟ್ಸ್ಗಳನ್ನು ಪಡೆಯಲು Ardour Seeds ಅನ್ನು ಫಾಲೋ ಮಾಡಿ.